ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ನೋಡುವ. RBI ಹಣಕಾಸು ನೀತಿ ಸಮಿತಿ ಸಭೆ. RBI ಹಣಕಾಸು ನೀತಿ ಸಮಿತಿ ಸಭೆ ಬುಧವಾರ ಆರಂಭವಾಗಿದ್ದು ಹೊಸದೆಹಲಿಯಲ್ಲಿ ಶುಕ್ರವಾರ ಮುಕ್ತಾಯಗೊಳ್ಳಲಿದೆ. ಇದು ಪ್ರಸ್ತುತ ಹಣಕಾಸು ವರ್ಷದಲ್ಲಿ 2024 ಮತ್ತು 2025ರ ಎರಡನೇ ಸಭೆಯಾಗಿದೆ. ಸದ್ಯದಲ್ಲಿ ಸ್ಥಿತಿಯಲ್ಲಿ ರೆಪೋ ದರ ಬದಲಾವಣೆಯಾಗುವ ಸಾಧ್ಯತೆ ಬಹಳ ಕಡಿಮೆ. ಹೀಗಾಗಿ ರೆಪೋ ದರ ಈಗಿರುವ 6.5%ರಲ್ಲಿಯೇ ಮುಂದುವರಿಯುವ ಸಾಧ್ಯತೆ ಇದೆ. ಇನ್ನೊಂದು ವಾರ್ತೆಗಳು, 5G spectrum ಹರಾಜು ದಿನಾಂಕ ಮತ್ತೆ ಮುಂದೂಡಿಕೆ. ಬಹು ನಿರೀಕ್ಷಿತ 5G spectrum ಹರಾಜಿನ ದಿನಾಂಕವನ್ನು ದೂರಸಂಪರ್ಕ ಇಲಾಖೆ ಮತ್ತೊಮ್ಮೆ ಮುಂದೂಡಿದೆ. ಹೊಸ ಸರ್ಕಾರದ ರಚನೆಯಾದ ನಂತರ ಜೂನ್ 25ಕ್ಕೆ ಹರಾಜು ಪ್ರಕ್ರಿಯೆ ನಡೆಯಲಿದೆ ಎಂದು ಹೇಳಲಾಗಿದೆ. ಮೊದಲು ಮೇ 25, ನಂತರ ಜೂನ್ 6ಕ್ಕೆ ಹರಾಜು ನಡೆಸಲು ದಿನಾಂಕ ಗೊತ್ತುಪಡಿಸಲಾಗಿತ್ತು. ಈ ಬಾರಿ 8 ಬಾಂಡುಗಳು 5G ಏರ್ವೇಗಳು 96 ಕೋಟಿ ರೂಪಾಯಿಗಿಂತ ಹೆಚ್ಚು ಬೆಲೆ ಬಾಳುವ ಬೆಲೆಗೆ ಹರಾಜಾಗುತ್ತಿವೆ ಎಂದು ಹೇಳಲಾಗುತ್ತಿದೆ. ಇದರಲ್ಲಿ ರಿಲಯನ್ಸ್ ಜಿಯೋ, ಭಾರತಿ ಏರ್ಟೆಲ್, ವೊಡಾಫೋನ್ ಇಂಡಿಯಾ ಹರಾಜಿನಲ್ಲಿ ಬಿಡ್ ಮಾಡುವುದಿಲ್ಲ ಎನ್ನಲಾಗಿದೆ. ಏಕೆಂದರೆ ಈಗಲೇ ಈ ಬೃಹತ್ ಟೆಲಿಕಾಂ ಕಂಪನಿಗಳು ಬಳಿ ಸಾಕಷ್ಟು 5G spectrum ಇದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೇನೆ.